ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಸೂಪರಾಗಿದೆ ನೋಡಿ ಮುಳ್ಸಂತೆ ಮಂಡಾಸ್ ನೋಡಿ, ಚೆನ್ನಾಗಿದೆ friends. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಿಗ್ಗೆ ಸ್ವಲ್ಪ ರಾತ್ರಿದ ಅನ್ನ ಇತ್ತು, ಅದನ್ನೇ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಕಾಯಿ ಮೆಣಸ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಈ ಥರ ಸಿಂಪಲ್ಲಾಗಿ ಒಂದು ಚಿತ್ರಾನ್ನ ಥರ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಶ್ರೇಯಾ ಆಕೆ ಬೇಡ ಅಂತೇಳಿ ಆಕೆ ಬೇರೆದ ತಿಂಡಿ ಮ್ಯಾಗಿ ಮಾಡ್ಕೊಂಡು ಮ್ಯಾಗಿ ಮಾಡಿಕೊಟ್ಟೆ ಫ್ರೆಂಡ್ಸ್ ಅವಳಿಗೆ. ಅನ್ನ ಒಲ್ಲೆ ಅಂದ್ಲು. ಮಧ್ಯಾಹ್ನ ಕೂಡ ಶಾಲೆಯಲ್ಲಿ ಅನ್ನ ಕೊಡೋದ್ರಿಂದ ನಂಗೆ ಬೇಡ ಅಂದ್ಲು, ಮ್ಯಾಗಿ ಮಾಡಿಕೊಟ್ಟೆ ಫ್ರೆಂಡ್ಸ್, ಅವಳು ತಿಂದು ಹೋದ್ಲು. ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಎಲ್ಲಿದೆ? ನಾನು ಕ್ಲೀನ್ ಮಾಡಿ ಈ ಥರ ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ಕೊತ್ತಂಬರಿ ಸೊಪ್ಪನ್ನು. ಕೊತ್ತಂಬರಿ ಸೊಪ್ಪು ಐತಿ, ಯಾವುದೇ ಸೊಪ್ಪಿದ್ರೂ ಅಷ್ಟೇ ಹಾಗೆ ಮಾಡೋದು ನಾನು. ಎಲ್ಲ ಕ್ಲೀನ್ ಮಾಡಿ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಏನಾಗ್ಬಿಡುತ್ತೆ, ಆ ಬೇಕಾದ ಶೋಧಿಸ್ಕೊಳಕ್ಕೆ ಹೋದರೆ ಸರಿ ಇರೋ ಬರೋದಿಲ್ಲ ಫ್ರೆಂಡ್ಸ್, ಎಲ್ಲ ಹಾಳಾಗೋ ಚಾನ್ಸ್ ಬಂದುಬಿಟ್ಟಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದರೆ ನಮ್ಮದು ಚಿತ್ರಾನ್ನ ರೆಡಿ ಆಯಿತು. ಸ್ವಲ್ಪ ಇದ್ರ ಮೇಲೆ ಲಿಂಬೆ ರಸ ಹಾಕಿಬಿಟ್ರೆ ಆಯ್ತು ನೋಡಿ, ಮಸ್ತಾಗುತ್ತೆ ಚಿತ್ರಾನ್ನ. ನೋಡಿ ರೆಡಿ ಆಯಿತು ಫ್ರೆಂಡ್ಸ. ಈಗ ಗ್ಯಾಸ್ ಕೂಡ ಆಫ್ ಮಾಡ್ಕೊತೀನಿ. ಇಲ್ಲಿ ಚಹಾ ಕೂಡ ರೆಡಿ ಇದೆ. ಹಾಂ, ಚಹಾ ಕೂಡ ಕುದೀಲಿಕ್ಕೆ ಇಡ್ತೀನಿ. ಲೇಟ್ ಆಗುತ್ತೆ ಮತ್ತೆ. ಯಜಮಾನ್ರೆಲ್ಲ ಡ್ರೈವಿಂಗ್ ಹೋಗೋರದ ಕಾಣಿಸುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಅವರಿಗೆ ಚಹಾ ಮತ್ತು ತಿಂಡಿ ರೆಡಿ ಮಾಡಿಕೊಟ್ಟು ನಾನು ಕೆಲಸ ಮಾಡ್ಕೋತೀನಿ ಮತ್ತೆ.
ನೋಡಿ, ಚಿತ್ರಾನ್ನ ರೆಡಿಯಾಗಿದೆ, ಕಾಣ್ತಿರ್ಬೋದು ನಿಮಗೂ ಕೂಡ. ಇಲ್ಲಿ ಚಹಾ ಕೂಡ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್, ರೆಡಿಯಾಗಲಿ. ಅವ್ರಿಗೀಗ ತಿಂಡಿ ಹಾಕಿಕೊಟ್ಟು ನಿಮಗೆ ಮತ್ತೆ ಸಿಗ್ತೇನೆ. ಇಲ್ಲಿ ಮಧ್ಯಾಹ್ನ ಊಟಕ್ಕೆ ನಾನು ಫ್ರೆಂಡ್ಸ್ ಹರಿವೆ ಸೊಪ್ಪು ಮಾಡಿದ್ದೆ ಪದಾರ್ಥ ನೋಡಿ. ಹರಿವೆ ಸೊಪ್ಪು ಮಾಡಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಬೊಟ್ಟು ನೀರು ಸಹ ಸೇರಿಸಿಲ್ಲ, ಆದರೂ ನೀರು ನೋಡಿ ಎಷ್ಟೊಂದು ಬಿಟ್ಟಿದೆ. ಎಳೆ ಸೊಪ್ಪಲ್ಲ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ. ಒಬ್ಬೊಬ್ರು ಸೊಪ್ಪು ಯೂಸ್ ಮಾಡ್ತಾರೆ, ದಂಟೆಲ್ಲ ಹಾಕೋದಿಲ್ಲ. ಇರೋ ಶಕ್ತಿನೇ ಇರೋದೇ ದಂಟಲ್ಲಿ ಇರುತ್ತೆ ಫ್ರೆಂಡ್ಸ. ದಂಟು ಹಾಕಬೇಕು ನಾವು ಮೊದಲಿಗೆ. ನೀವು ಸೊಪ್ಪನ್ನು ಯೂಸ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ದಂಟ ದಂಟನ್ನು ಮಾತ್ರ ಯೂಸ್ ಮಾಡಿ, ಯಾಕಂದ್ರೆ ತುಂಬ ಚೆನ್ನಾಗಿರುತ್ತೆ ದಂಟು. ಇರು ಎಲ್ಲ ಏನು ಹೇಳ್ತಾರೆ, ಶಕ್ತಿ ಅಂತ ಹೇಳ್ತಾರೆ, ಅದೇನು ಇಂಗ್ಲೀಷಲ್ಲಿ ಹೇಳ್ತಾರೆ ನಂಗೆ ಅಷ್ಟು ಗೊತ್ತಿಲ್ಲ. ದಂಟಲ್ಲಿ ತುಂಬ ಅಂದರೆ ನಮಗೆ ಆರೋಗ್ಯಕ ಆರೋಗ್ಯಕರವಾಗಿರುವಂಥ ಬೆನಿಫಿಟ್ಸ್ ಇರ್ತಾವೆ ಅಂತ ಹೇಳ್ತಾರೆ. ನೋಡಿ, ನಾನು ಹರಿವೆ ಸೊಪ್ಪಲ್ಲಿ ಜಾಸ್ತಿ ದಂಟು ಹಾಕಿ ಮಾಡೋದು, ಆದರೆ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಮಾಡಿ, ಯಾಕಂದರೆ ಇದು ತುಂಬ ಮಣ್ಣು ಮತ್ತು ಹೊಯ್ಗೆ ಎಲ್ಲ ಮಿಕ್ಸ್ ಇರೋದ್ರಿಂದ ತುಂಬಾ ಮಣ್ಣಿರುತ್ತೆ. ಎರಡರಿಂದ ಮೂರು ಸತಿ ಅಥವಾ ನಾಲ್ಕು ಸತಿ ಆದರೂ ತೊಳ್ಕೊಂಬಿಟ್ಟು ಮಾಡಬೇಕಾಗುತ್ತೆ ಫ್ರೆಂಡ್ಸ. ನಾನು ಮಧ್ಯಾಹ್ನ ಊಟಕ್ಕೆ ಯಜಮಾನ್ರಾಗಲಿ ಶ್ರೇಯ ಆಗಲಿ ಇಲ್ಲ ಮನೆಯಲ್ಲಿ, ಇಲ್ಲದ ಕಾರಣ ನಾನು ಒಬ್ಬಳಿಗೆ ಅಡುಗೆ ಮಾಡ್ಕೋಬೇಕಲ್ಲ, ಅದಕ್ಕೆ ಬೇಡ, ರಾತ್ರಿ ಊಟಕ್ಕಾಗತ್ತೆ, ರಾತ್ರಿದು ಏನಾದರೂ ಅಡುಗೆ ಮಾಡಿದರೆ ಆಯ್ತು ಅಂತೇಳಿ ಹರವೆ ಸೊಪ್ಪನ್ನು ಮಾಡಿದೆ. ಈಗ ಹರವೆ ಸೊಪ್ಪು ರೆಡಿಯಾಗಿದೆ. ಇಲ್ಲಿ ನೋಡಿ, ಟೊಮೆಟೊ ಹಾಗೆ ಈರುಳ್ಳಿ ಕೂಡ ಇಟ್ಟಿದ್ದೀನಿ, ಹಾಗೆ ಮುಳುಸಂತೆ ಕೂಡ ಇದೆ, ಮೊಸರಿದೆ ಈಗ ಊಟಕ್ಕೆ. ಇದರೊಟ್ಟಿಗೆ ಏನಪ್ಪ ತೋರಿಸ್ತಾ ಇಲ್ಲ ಅಂತೀರಾ? ಹೌದು ಫ್ರೆಂಡ್ಸ್, ನಾನು ಏನು ಅನ್ನ ಆಗಲಿ ಏನೂ ಮಾಡಿಲ್ಲ, ಮಾಡ್ತಾ ಇರೋದು ಊರಿಂದ ಬರುವಾಗ ತಂದಿರುವಂಥ ರೊಟ್ಟಿ ಇತ್ತು ಸ್ವಲ್ಪ, ಹಾಗಾಗಿ ಅದೇ ರೊಟ್ಟಿ ಮತ್ತು ಹರವೆ ಸೊಪ್ಪನ್ನು ಊಟ ಮಾಡ್ತೇನೆ ಈಗ. ನೋಡಿ, ಈಗ ಹರವೆ ಸೊಪ್ಪು ಜಾಸ್ತಿ ಅಂದರೆ ಹರವೆ ಸೊಪ್ಪಿಗೆಲ್ಲ ನೀರು ಹಾಕಿ ಬೇಯಿಸಿದರೆ ಟೇಸ್ಟ್ ಬರಲ್ಲ, ಎಳಿದಿದ್ರೆ ಅದೇ ಹಾಗೆ ಬರುತ್ತೆ ಫ್ರೆಂಡ್ಸ. ಈಗ ರೊಟ್ಟಿ, ಹರವೆ ಸೊಪ್ಪು ಮತ್ತು ಇಷ್ಟೊಂದು ಸಲಾಡ್ ಇದೆ, ಊಟ ಮಾಡ್ತೇನೆ ಫ್ರೆಂಡ್ಸ್ ಮಧ್ಯಾಹ್ನ ಊಟಕ್ಕೆ. ಇಷ್ಟೊತ್ತನ ನಾನು ಒಂದು ಬ್ಲೌಸ್ ಕಟ್ ಮಾಡಿದೆ, ಹೊಲಿಲಿಕ್ಕೆ ಏನೂ ಆಗೋದಿಲ್ಲ, ಬೇರೆ ಕೆಲಸಗಳಿದಾವೆ, ಯಾವಾಗ ಪುರ್ಸೊತ್ತಾಗುತ್ತೆ ಆವಾಗ ಹೊಲಿತೇನೆ ಫ್ರೆಂಡ್ಸ್. ನಾನು ಅಲ್ಲಿವರೆಗೂ ಹೊಲಿಲಿಕ್ಕೆ ಆಗಲ್ಲ. ಇದೊಂದು ಮೊನ್ನೆ ಊರಿಗೆ ಹೋದಾಗ ನನಗೆ ಬ್ಲೌಸ್ ಕೊಟ್ಟಿದ್ರಲ್ಲ, ಅದು ತೋರಿಸಿದೆ. ಈಗ ಕಟ್ ಮಾಡಿ ಇಟ್ಟಿದ್ದೇನೆ ನೋಡಿ, ಕತ್ರಿ ಕೂಡ ಇಲ್ಲೇ ಇದೆ. ಇದಕ್ಕೊಂದಕ್ಕೆ ಸೀರೆಗೆ ಗೊಂಡಿ ಕಟ್ಟಬೇಕಂತ ಅಂದ್ಕೊಂಡೆ, ಆಗ್ತಾನೇ ಇಲ್ಲ ಫ್ರೆಂಡ್ಸ್ ಕೆಲಸದಾಗಿ. ಇಲ್ಲಿ ಇಷ್ಟೊಂದು ರಾಶಿ ತಂದಿದ್ದೇನೆ ಮತ್ತೆ, ಹಾಗಾಗಿ ಇದೆಲ್ಲವನ್ನು ಈಗ ತೆಗೆದು ಎತ್ತಿಟ್ಟು ಬೇರೆ ಕೆಲಸ ಮಾಡ್ಕೋತೇನೆ. ಊಟ ಮಾಡಿ ಮಾಡ್ತೇನೆ ಫ್ರೆಂಡ್ಸ್. ಎಲ್ಲರದು ಮಧ್ಯಾಹ್ನ ಊಟ ಆಯ್ತಾ ಅಂತ ಅಂದ್ಕೊಂಡಿದ್ದೇನೆ. ಈಗ ಟೈಮ್ ಎಷ್ಟಾಗಿದೆ ಗೊತ್ತಾ ಫ್ರೆಂಡ್ಸ್? ಮಧ್ಯಾಹ್ನ ಊಟ ಅಂತ ಇದ್ದೀನಿ, ನಾಲ್ಕು ಗಂಟೆ ಆಗಿದೆ.
ನಾಲ್ಕು ಗಂಟೆ ಇದೆ. ಯಜಮಾನ್ರದ್ದು ಬರ್ತಾರೇನೋ ಅಂತ ಮಾಡಿದೆ, ಬರಲಿಲ್ಲ, ಅದಕ್ಕೋಸ್ಕರ ಬಿಟ್ಟೆ. ಈಗ ಎಲ್ಲ ಇಟ್ಕೊಂಡು ಊಟ ಮಾಡ್ತೀನಿ. ಊಟ ಮಾಡಿ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಕೆಲಸ ಮಾಡಿದ ನಂತರ ಮತ್ತೆ ನಿಮಗೆ ಸಿಗ್ತೇನೆ. ನೋಡಿ ಈಗ ಫ್ರೆಂಡ್ಸ ಊಟ ಎಲ್ಲ ಮಾಡಿದೆ. ತಲೆ ನೋಡಿ ಆ ಥರ ಆಗಿದೆ, ಸ್ವಲ್ಪ ಮುಖ ಉರುಳಾಡಿದೆ. ಹಾಗಾಗಿ ಈಗ ಒಂದು ರೆಸಿಪಿ ಮಾಡ್ಬೇಕಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂದರೆ ಇದು ಕರ ಕರಾವಳಿ ಸ್ಪೆಷಲ್ ಮಂಡಾಸ್ ಅಂತಲೇ ಹೇಳ್ಬೋದು. ಇದನ್ನು ಎದರಿಂದ ಮಾಡ್ತಾರೆ ಅಂಥೇಳಿ ಅಂದರೆ ಮುಳ್ಳು ಸೌತೆಯಿಂದ ಮಾಡ್ತಾರೆ. ಏನೇನು ಪದಾರ್ಥಗಳು ಬೇಕು ನೋಡ್ಕೊಂಬರೋಣ ಬನ್ನಿ. ನೋಡಿ, ಮುಳ್ಳು ಸೌತೆ ಇದು ಒಂದು ಸ್ವೀಟ್. ಇದು ಕರ್ನಾ ಕರಾವಳಿ ಪ್ರದೇಶದವ್ರು ಏನಂತಾರೆ ಅಂದರೆ ಮಂಡಾಸ್ ಅಂಥೇಳಿ ಕರೀತಾರೆ. ಮುಳ್ಳು ಸೌತೆದು ಒಂದು ಸ್ವೀಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ತೊಗೋಬೇಕು. ನೋಡಿ ಇಲ್ಲಿ ಅಕ್ಕಿ ನೆನೆಸಿಟ್ಟಿದ್ದೆ ಒಂದು ಅರ್ಧ ಮುಕ್ಕಾಲು ಗಂಟೆ ತೊಳೆದು. ಇಷ್ಟೊಂದು ಅಕ್ಕಿ ಹತ್ತಲ್ಲ, ನನಗೆ ಬೇರೆದಕ್ಕೆ ಬೇಕು. ಇಲ್ಲಿ ಮುಳ್ಳು ಸೌತೆ ಕೂಡ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಬೆಲ್ಲ ಕೂಡ ಬೇಕು. ಬೆಲ್ಲ ಕೂಡ ತೊಗೊಂಡಿಲ್ಲ, ತೊಗೋಬೇಕು ನೋಡಿ. ಮತ್ತು ಬೆಲ್ಲ, ಸ್ವಲ್ಪ ಉಪ್ಪು, ಏಲಕ್ಕಿ ಪುಡಿ ಇಷ್ಟನ್ನಿದ್ರೆ ನಾವು ಈಗ ಮಾಡ್ಬೋದು. ಇದು ಪದಾರ್ಥ ಎಲ್ಲ ನಿಮಗೆ ನೀಟಾಗಿ ಕರೆಕ್ಟಾಗಿ ವಿಡಿಯೋ ಬರುತ್ತೆ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಈಗ ಇಲ್ಲಿ ಎಲ್ಲವನ್ನು ಈಗ ನಾನು ಇಲ್ಲಿ ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೀನಿ. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಬೇಕು ಚೆನ್ನಾಗಿ. ಇದು ಬೇಯಲಿ, ನಿಮಗೆ ಮತ್ತೆ ತೋರಿಸ್ತೀನಿ. ಫ್ರೆಂಡ್ಸ ನೋಡಿ, ಮುಳ್ಳು ಸೌತೆ ಇದು ನಾನಿಲ್ಲಿ ಮಂಡಾಸನ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ ಮಂಡಾಸ ನೋಡಿ, ಸಖತ್ತಾಗಿ ಬಂದಿದೆ. ಎಲ್ಲ ಗ್ಲಾಸಾಗಿ ಸ್ವಲ್ಪ ಇಲ್ಲಿ ಮೇಲ್ಗಡೆ ಅಂಟಿತ್ತು ಕೂಡಲೇ ಬಿಟ್ಟಿದೆ. ಆದರೆ ನೋಡಿ, ನಾವು ಕಾಯಿ ಹಾಲದೆಲ್ಲ ಹಾಕಿರ್ತೀವಿ. ಇದು ಕಾಯಿ ಹಸಿ ತೆಂಗಿನಕಾಯಿ ಹಾಕೀವಿ, ಬೆಲ್ಲ, ಅಕ್ಕಿ, ಏಲಕ್ಕಿದು ನೋಡಿ ತುಂಬ ಟೇಸ್ಟಿಯಾಗಿರುವಂಥ ಮಂಡಾಸ್ ರೆಡಿಯಾಗಿದೆ. ನೀವು ಫುಲ್ ವಿಡಿಯೋ ಬರುತ್ತೆ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹಾಕಿ ಹಾಕಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೆಲಸ ಇದೆ, ಕೆಲಸ ಮಾಡ್ತೀನಿ. ನೋಡಿ ಇಲ್ಲಿ ಕರಾವಳಿ ಸ್ಪೆಷಲ್ ಮಂಡಾಸ್ ಮಾಡಲಿಕ್ಕೆ ನಾನಿಲ್ಲಿ ಮುಳ್ಳು ಸೌತೆ ತೊಗೊಂಡಿದ್ದೇನೆ. ಈ ಥರ ನೋಡಿ, ನಿಮಗೆ ಬೆಳೆದದ್ದು ಸೌತೆ ಸಿಕ್ಕರೂ ಪರವಾಗಿಲ್ಲ, ಆ ಬೀಜ ಸಮೇತನ ಹಾಕ್ಕೊಳ್ಳಿ. ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಹಾಗೆ ಕಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೋಡಿ ನಾನು ಕಾಯಿ ತುರಿ, ನೀವು ಕಾಯಿ ತುರಿದು ಬಿಟ್ಟಾದ್ರೆ ಹಾಕ್ಕೋಬೋದು, ಈ ಥರ ತೆಂಗಿನಕಾಯಿ ಆದ್ರೆ ಹಾಕ್ಕೋಬೋದು ಕಟ್ ಮಾಡಿ. ನೀವು ಇಲ್ಲಿ ಇದು ಫ್ರೆಶ್ ತೆಂಗಿನಕಾಯಿ ಇದೆ ಫ್ರೆಂಡ್ಸ. ಈಗ ನೀರು ಹಾಕದೇನೆ ನಾನು ಇದನ್ನು ರುಬ್ಬುತ್ತೇನೆ. ಈಗ ನೋಡಿ ಇಲ್ಲಿ ರುಬ್ಬಿದ್ದೇನೆ ನಾನೀಗ, ಅದಕ್ಕೆ ನೀರಾಗಲಿ ಏನು ಹಾಕಿಲ್ಲ ಫ್ರೆಂಡ್ಸ. ಈಗ ಅಕ್ಕಿ ನೋಡಿ, ಅಕ್ಕಿ ಒಂದು ಸ್ವಲ್ಪ ರೇಷನ್ ಅಕ್ಕಿ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಕಪ್ನಷ್ಟು ಹಾಕಿದ್ದೇನೆ ನಾನಿಲ್ಲಿ. ಇದಕ್ಕೆ ಈಗ ಬೆಲ್ಲ ಕೂಡ ಆ್ಯಡ್ ಮಾಡ್ತೇನೆ. ಬೆಲ್ಲ ನಿಮಗೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ರುಚಿಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲ ಕೂಡ ಹಾಕ್ತಾ ಇದ್ದೀನಿ. ನೋಡಿ ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲ ಹಾಕಿದ್ದೀನಿ. ಈಗ ಇದನ್ನು ಕೂಡ ಮಿಕ್ಸಿ ಮಾಡ್ತೇನೆ. ನೀರು ಸಹ ಹಾಕಿಲ್ಲ. ಈಗ ನೋಡಿ ಇಲ್ಲಿ ನೋಡಿ ಈ ಥರ ಆಗಿದೆ. ಈ ಥರ ಆದರೆ ಸಾಕು. ಈಗ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕೋತೇನೆ ನೋಡಿ. ಇದೆಲ್ಲ ನೀರು ಒಂದು ಬೊಟ್ಟು ಹಾಕಿಲ್ಲ ಫ್ರೆಂಡ್ಸ, ನೀರು ಹಾಕೋದಿಕ್ಕೆ ಹೋಗಬೇಡಿ, ಯಾವ ಕಾರಣಕ್ಕೂ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ರುಬ್ಕೊಳ್ಳಿ. ನೋಡಿ ಇಲ್ಲಿ ಎಲ್ಲ ರುಬ್ಬಿ ಇಟ್ಕೊಂಡಿದ್ನೆಲ್ಲ ನೋಡಿ. ರುಬ್ಬುವಾಗ ಯಾವ ಪದಾರ್ಥಕ್ಕೂ ಒಂದು ಬಟ್ಟು ನೀರು ಸಹ ಹಾಕ್ಲಿಕ್ಕೆ ಹೋಗಬೇಡಿ. ಮುಳ್ಸೋಂತೆಯಲ್ಲಿ ನೀರಿರುತ್ತೆ, ಬಿಟ್ಬಿಡುತ್ತೆ. ನೋಡಿ ಯಾವುದೇ ಸ್ವೀಟ್ ಮಾಡಿದರೂ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕಾಗುತ್ತೆ. ಉಪ್ಪು ಹಾಕಿದಾಗ ಸ್ವೀಟ್ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಇದನ್ನೆಲ್ಲ ಉಪ್ಪನ್ನು ನಾವೀಗ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ ಆದರೂ ಎಷ್ಟು ಮಿದುವಾಗಿದೆ ನೋಡಿ. ಈಗ ಇದಕ್ಕೆ ಇನ್ನೊಂದು ಪದಾರ್ಥ ಸೇರಿಸ್ಬೇಕು. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೀಡಿ ಫ್ರೆಂಡ್ಸ. ಇಲ್ಲಿ ನನಗೆ ಹಾಕ್ತಾ ಇದ್ದೀನಿ, ಇದು ಆಪ್ಷನಲ್ ನಿಮಗೆ. ಏಲಕ್ಕಿ ಪೌಡರು ನೋಡಿ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರ್ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ, ಇದು ಆಪ್ಷನಲ್ಲು. ಉಪ್ಪು ಮಾತ್ರ ಹಾಕಲೇಬೇಕು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ ಎಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ತಟ್ಟೆಗೆ ಚೂರು ತುಪ್ಪನ ಹಾಕಿದ್ದೀನಿ. ನೋಡಿ ಈ ತಟ್ಟೆಗೆ ತುಪ್ಪ ಹಚ್ಚಿದರೆ ತುಂಬ ಚೆನ್ನಾಗಿ ಬಿಡುತ್ತೆ ಅಂಥೇಳಿ ನಾವು ಇಡ್ಲಿ ಪಾತ್ರೆಯಲ್ಲಿಟ್ಟು ಇದನ್ನು ಬೇಯಿಸಬೇಕಾಗುತ್ತಲ್ಲ. ನೋಡಿ ಈಗ ಪದಾರ್ಥ ಮಿಕ್ಸ್ ಮಾಡಿರೋಂಥ ಪದಾರ್ಥ ಎಲ್ಲ ಇದಕ್ಕೆ ಸುರುತ್ತೀನಿ. ನೋಡಿ ಇಲ್ಲಿ ತುಪ್ಪ ಸವರಿರೋ ಪ್ಲೇಟಿಗೆ ನಾನು ಹಾಕ್ತೇನೆ ಇದನ್ನು. ನೋಡಿ ಜಾಸ್ತಿ ಇದ್ದರೆ ಇನ್ನೊಂದರಲ್ಲಿ ಹಾಕ್ಕೋಬೋದು, ಕಮ್ಮಿ ಅನಿಸಿದರೆ ಒಂದೇ ಮಾಡ್ಕೋಬೋದು. ಇಲ್ಲಿ ನಾನು ನೋಡಿಕೊಂಡು ಹೇಳ್ತೇನೆ ನಿಮಗೆ, ಒಂದೇ ಆದರೆ ಒಂದೇ, ಎರಡಾದರೆ ಎರಡು. ನೋಡಿ ಇಲ್ಲಿ ಒಂದೇ ಆಯಿತು ನನಗೆ, ಒಂದು ತಟ್ಟೆ ಆಗಿದೆ. ಈ ಥರ ಟ್ಯಾಪ್ ಮಾಡ್ಕೊಂಡು ಈಗ ಬೇಯಿಸ್ಲಿಕ್ಕೆ ಇಡೋಣ ಬನ್ನಿ ಫ್ರೆಂಡ್ಸ. ನಾವಿಲ್ಲಿ ತಂದೂರಿ ಇಡ್ಲಿ ಮಾಡ್ತೀವಿ ನೋಡಿ. ಆ ತಟ್ಟೆ ಅದನ್ನು ತೊಗೊಂಡಿದ್ದೀನಿ ಇಡ್ಲಿ ಪಾತ್ರೆ. ಇದ್ರೊಳಗಡೆ ಒಂದು ತೂತಿಂದ ಇಟ್ಟಿದ್ದೀನಿ. ನೀವು ಈ ಥರ ಇಲ್ಲ ಅಂದರೆ ಕಡವಂಗೆಲ್ಲ ಬರುತ್ತಲ್ಲ, ಅದ್ರ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಟು ಇದನ್ನು ಬೇಯಿಸ್ಕೋಬೋದು. ಈಗ ಇದ್ರ ಮೇಲೆ ಇದನ್ನು ನಿಧಾನಕ್ಕೆ ಇಟ್ಕೋತೀನಿ. ಸುಡ್ತಿದೆ ನೋಡಿಕೊಂಡು ಇಟ್ಕೊಳ್ಳಿ. ನೋಡಿ ಈಗ ಇದರೊಳಗಡೆ ನಾನು ಇಟ್ಟಿದ್ದೇನೆ. ಈಗ ಕರೆಕ್ಟಾಗಿ ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನಾನು ಬೇಯಿಸ್ಕೊತೇನೆ. ಇದ್ರ ಮೇಲೆ ಮುಚ್ಚಳ ಮುಚ್ಚಿಗ ಹತ್ತರಿಂದ ಹದಿನೈದು ನಿಮಿಷ ಮಿನಿಮಮ್ ಬೇಕೇ ಬೇಕು. ಹಿಟ್ಟು ಮಿದುವಾಗಿದ್ರೆ ಸ್ವಲ್ಪ ಜಾಸ್ತಿ ತೊಗೊಳುತ್ತೆ. ಮತ್ತೆ ಒಂದು ಐದು ನಿಮಿಷ ಬೇಯಿಸಿ. ಈಗ ಕೆಳಗಡೆ ನೀರಿದೆ ಫ್ರೆಂಡ್ಸ್, ಇದರಲ್ಲಿ ಏನಿದೆ ಅಂತ ಮತ್ತೆ ಕೇಳಬೇಡಿ. ಕೆಳಗಡೆ ನೀರು ಹಾಕಿ ಸ್ಟ್ಯಾಂಡ್ ಇಟ್ಟಿರೋದು ನಾನು ಪ್ಲೇಟು. ಈಗ ಹತ್ತರಿಂದ ಹದಿನೈದು ನಿಮಿಷ ಮಿನಿಮಮ್ ಬೇಯಲಿ ಇದು. ನೋಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗಿದೆ ಫ್ರೆಂಡ್ಸ. ವಾವ್, ಹುಗ ಹೋಗ್ತಾಯಿದೆ ನೋಡಿ ಇಲ್ಲಿ ಹಾಂ ಚೆನ್ನಾಗಿ ಬೆಂದಿದೆ. ಕೈಗೆ ಒಂಚೂರು ಅಂಟಲ್ಲ ನೋಡಿ, ಸೈಡೆಲ್ಲ ಹೇಗೆ ಬಿಟ್ಕೊಂಡಿದ್ದೆ. ಇದನ್ನೀಗ ನಾನು ಹೊರಗಡೆ ತಗೊಂಬಿಡ್ತೇನೆ ಫ್ರೆಂಡ್ಸ. ಒಂದು ಬಟ್ಟೆಯಿಂದ ತಕ್ಕೊಂಡು ಹೊರಗಿಡ್ತೇನೆ. ನೋಡಿ, ಹೊರಗಡೆ ಇಟ್ಟಿದ್ದೇನೆ ಫ್ರೆಂಡ್ಸ. ಇದು ಸುಡು ಬೇಕಾದ್ರೂ ಕಟ್ ಮಾಡ್ಬೋದು. ಸುಡು ಸುಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಇದು ತಣಿಲಿಕ್ಕೆ ಬಿಡ್ತೇನೆ ನಾನು. ನೋಡಿ, ಇಲ್ಲಿ ಇದು ತಣದಿದೆ ನೋಡಿ, ಕಾಣಿಸುತ್ತಾ? ಇದನ್ನೀಗ ನಾನು ಇಲ್ಲಿ ಬಾಳೆ ಎಲೆ ಇಟ್ಟಿದ್ದೀನಿ, ಅದರ ಮೇಲೆ ಕೌಚ್ ಹಾಕ್ತೇನೆ. ಇದನ್ನೀಗ ಬಿಡಿಸ್ಕೋಬೇಕು. ನೋಡಿ, ಈಗ ತೆಗಿತೇನೆ. ನೋಡಿ, ವಾವ್, ಚೂರು ಅಂಟಿದೆ ಅಷ್ಟೇ, ಅಂಟೋದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ನೋಡಿ, ಈಗ ಕಟ್ ಮಾಡ್ತೇನೆ ಪೀಸಸ್ ಆಗಿ. ಇದು ಆರೋಗ್ಯಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಆದರೂ ಮಾಡ್ಬೋದು, ಇಲ್ಲ ಸದ್ ಮಧ್ಯಾಹ್ನ ಯಾವ ಬೇಕಾದರೂ ನಾವು ಮಾಡ್ಕೋಬೋದು. ನೋಡಿ, ಪೀಸ್ಗಳನ್ನ ಕಟ್ ಮಾಡಿ ಇಟ್ಕೋತೇನೆ. ನೋಡಿ, ಇಲ್ಲಿ ನಾನೆಲ್ಲವನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸ್ವೀಟ್. ನೋಡಿ, ಕಾಣಿಸುತ್ತಾ ನಿಮಗೆ? ಕೆಳಗಡೆ ಸೈಡು ಗ್ಲಾಸ್ ಪೀಸ್ ಥರ ಬಂದಿದೆ, ನಿಮಗೆ ಕಾಣ್ತಿರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಸೂಪರಾಗಿದೆ ನೋಡಿ ಮುಳ್ಸಂತೆ ಮಂಡಾಸ್ ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ರಾತ್ರಿ ಊಟ ಆಯಿತು. ಮಧ್ಯಾಹ್ನ ಹರವೆ ಸೊಪ್ಪು ಮಾಡಿದ್ನೆಲ್ಲ, ಮಧ್ಯಾಹ್ನ ಹರವೆ ಸೊಪ್ಪು. ಈಗ ಗಂಜಿ ಅನ್ನ ಅಷ್ಟೇ ಮಾಡಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ಇದೆ ಗಂಜಿ ಅನ್ನ, ಬೆಳಗ್ಗೆ ಶ್ರೇಯನಿಗೆ ಆಗುತ್ತೆ ಇದೆ ಗಂಜಿ ಅನ್ನ. ಹರವೆ ಸೊಪ್ಪು ಇನ್ನೊಂದು ಸ್ವಲ್ಪ ಪದಾರ್ಥ ಇದೆ. ಹಾಗೆ ಮುಳ್ಳು ಸೌತೆದು ಸ್ವೀಟ್ ಮಾಡಿದ್ನೆಲ್ಲ, ಅದು ಇದೆ ನೋಡಿ. ಸ್ವೀಟ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ್. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು ಮುಳ್ಳು ಸೌತೆದು. ಒಂದೇ ಒಂದು ಮುಳ್ಳು ಸೌತೆ ಇದ್ದರೂ ಸಾಕು ನೋಡಿ. ನೋಡಿ, ಈಗ ಇದನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರ್ ಅಂದರೆ ಸೂಪರಾಗಿದೆ, ತುಂಬ ಇಷ್ಟ ಆಯ್ತು ಎಲ್ಲರಿಗೂ ನಮ್ಮ ಮನೆಯಲ್ಲಿ. ನೋಡಿ, ಎಷ್ಟು ಅರ್ಧ ಖಾಲಿನೇ ಮಾಡಿದ್ದಾರೆ, ಒಂದು ಕಾಲು ಭಾಗನಷ್ಟು ಖಾಲಿ ಇದೆ ಜಾಸ್ತಿ. ನಾನು ಮಾಡಿಟ್ಟು ಸಡನ್ಲಿ ಪೇಟೆಗೆ ಹೋಗ್ಬೇಕಾಯ್ತು. ಪೇಟೆಗೆ ಹೋಗಿ ಬರೋಷ್ಟರಲ್ಲಿ ಶ್ರೇಯ ಒಂದು ಐದಾರು ಪೀಸ್ ತಿಂದಿದ್ದಾಳೆ. ಮತ್ತು ಕೂಡಲೇ ಬೇಯುತ್ತೆ ಫ್ರೆಂಡ್ಸ್, ತುಂಬ ಟೈಮ್ ತೊಗೊಳಲ್ಲ. ಯಾಕಂದರೆ ಇದರಲ್ಲಿ ಅಕ್ಕಿ ಕಾಯಿ ಇರೋದ್ರಿಂದ ಕೂಡಲೇ ಬೇಯುತ್ತೆ. ಮುಳ್ಸಂತೆ ಎಳೆದಿದ್ರು ಪರವಾಗಿಲ್ಲ, ಬೆಳೆದಿದ್ರು ಪರವಾಗಿಲ್ಲ, ಬೀಜದ ಸಮೇತನ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕುವಾಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡೇನೆ. ಟ್ರೈ ಮಾಡಿದ ಮೇಲೆ ನನಗೆ ಮೆಸೇಜ್ ಹಾಕಿ ಹೇಗೆ ಬಂದಿದೆ ಅಂಥೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಎರಡು ಚಾನಲನ್ನು. ಈಗ ಮತ್ತೆ ಸಿಗ್ತೇನೆ ಫ್ರೆಂಡ್ಸ ಮುಂದಿನ ವಿಡಿಯೋದಲ್ಲಿ, ಹೊಸ ವಿಡಿಯೋದೊಂದಿಗೆ ಬರ್ತೇನೆ.